ಸೀಕಲ್ ರಾಮಚಂದ್ರೇಗೌಡರ ಬೆಂಗಳೂರಿನ ಸದಾಶಿವನಗರದಲ್ಲಿ ನೂತನ ಟ್ರೈಲೈಫ್ ಕಚೇರಿ ಉದ್ಘಾಟನೆ. ಬೆಂಗಳೂರಿನ ಸದಾಶಿವನಗರದ ಭಾಷ್ಯಂ ಸರ್ಕಲ್ನಲ್ಲಿ ನೂತನ ಟ್ರೈಲೈಫ್ ಕಚೇರಿ ಉದ್ಘಾಟನೆಗೊಂಡಿದೆ. ಈ ಸಂಸ್ಥೆಯು ಡಬಲ್ ಧಮಾಕ ರೀತಿಯಲ್ಲಿ ಎರಡು ಸೇವೆಗಳನ್ನು ಒಂದೇ ಸ್ಥಳದಲ್ಲಿ ಉದ್ಘಾಟನೆಗೊಂಡಿದೆ. ಮೊದಲಿಗೆ ಟೇಪ್ ಕತ್ತರಿಸುವ ಮೂಲಕ ಹಾಗೂ ದೀಪ ಬೆಳಗಿಸುವ ಮೂಲಕ ಉದ್ಘಾಟನೆ ಮಾಡಲಾಯಿತು. ವಿಜಯದಶಮಿಯಂದು ಶುಭಾರಂಭ. ಮಹಾತ್ಮ ಗಾಂಧೀಜಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಜನ್ಮದಿನದ ಹಾಗೂ ವಿಜಯದಶಮಿ ಹಬ್ಬದ ವಿಶೇಷ ಸಂದರ್ಭದಲ್ಲಿ ಈ ಕಚೇರಿ ಉದ್ಘಾಟನೆಗೊಂಡಿರುವುದು ವಿಶೇಷ. ಇದೇ ಸಂದರ್ಭದಲ್ಲಿ ಆರ್ಎಸ್ಎಸ್ ತನ್ನ 101ನೇ ವರ್ಷದ ಸಂಭ್ರಮವನ್ನು ಆಚರಿಸಿಕೊಂಡಿದೆ. ಹೀಗಾಗಿ ಈ ಕಚೇರಿಯ ಉದ್ಘಾಟನೆ ಇನ್ನಷ್ಟು ಮಹತ್ವ ಪಡೆದುಕೊಂಡಿದೆ. ಇದೇ ಕಟ್ಟಡದಲ್ಲಿ ಟ್ರೈಲೈಫ್ ಫಾರ್ಮಸಿ ಸಹ ಆರಂಭಗೊಂಡಿದೆ. ಟ್ರೈಲೈಫ್ ಸಂಸ್ಥೆಯು ರೋಗಿಗಳಿಗೆ ಅನುಕೂಲವಾಗುವ ದೃಷ್ಟಿಯಿಂದ ಈ ಫಾರ್ಮಸಿಯನ್ನು ಆರಂಭಿಸಿದೆ. ಇಲ್ಲಿ ಆಯುರ್ವೇದ, ಸಾಕು ಪ್ರಾಣಿಗಳ ಔಷಧಗಳು ಸೇರಿದಂತೆ ಇತರ ವೈದ್ಯಕೀಯ ಸೇವೆಗಳು ಹಾಗೂ ಔಷಧಗಳು ಲಭ್ಯ ಇರುತ್ತೆ. ಈ ಫಾರ್ಮಸಿ 24x7 ತೆರೆದಿರುತ್ತೆ ಅಂತ ಸಿಕಲ್ ರಾಮಚಂದ್ರೇಗೌಡರು ತಿಳಿಸಿದ್ದಾರೆ. ಇದರಿಂದಾಗಿ ತುರ್ತು ಸಂದರ್ಭಗಳಲ್ಲಿ ಸಾರ್ವಜನಿಕರಿಗೆ ಬಹಳ ಅನುಕೂಲವಾಗಲಿದೆ. ಈ ಫಾರ್ಮಸಿಯು ಸುಲಭವಾಗಿ ತಲುಪುವ ಸ್ಥಳದಲ್ಲಿ ಇರೋದ್ರಿಂದ ರೋಗಿಗಳಿಗೆ ಮತ್ತು ಗ್ರಾಹಕರಿಗೆ ಅನುಕೂಲವಾಗ್ತದೆ ಅಂತ ಹೇಳಿದರು. ನಂತರ ಬಂದಂತಹ ಎಲ್ಲ ಅತಿಥಿಗಳಿಗೆ ಸಿಹಿಯನ್ನ ಹಂಚಿ ಊಟದ ವ್ಯವಸ್ಥೆಯನ್ನು ಹಮ್ಮಿಕೊಳ್ಳಲಾಯಿತು. ಇದೇ ಸಂದರ್ಭದಲ್ಲಿ ನಿರ್ದೇಶಕರಾದ ಆರ್ ಚಂದ್ರು, ಕೋಲಾರದ ಮಾಜಿ ಶಾಸಕರಾದ ವರ್ತೂರ್ ಪ್ರಕಾಶ್, ಡಾಕ್ಟರ್ ಪ್ರಶಾಂತ್, ಡಾಕ್ಟರ್ ಶಫೀಕ್, ಮೋಹನ್ ಸುರೇಶ್, ಒಕ್ಕಲಿಗ ಸಂಘದ ನಿರ್ದೇಶಕರಾದ ಬಾಲಕೃಷ್ಣ, ಒಕ್ಕಲಿಗ ಸಂಘದ ಕಿಂಗ್ಸ್ ಅಧ್ಯಕ್ಷ doctor Narayanaswamy, smiles doctor Paramesh, doctor Balla, Lakshminarayan, Srikanth, Maralukunte Krishnamurthy, doctor Satyanarayana Rao, Vijayakumar, BJP ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮುರಳೀಧರ್, ಸಿಗಲ್ ಆನಂದಗೌಡ, ಸುಬ್ಬಾರೆಡ್ಡಿ, ದಿಶಾ ವೆಂಕಟೇಶ್, ಆನೆಮಡುಗು ಮುರಳಿ, ವೈ ಹುಣಸೇನಹಳ್ಳಿ ಮಂಜುನಾಥ ರೆಡ್ಡಿ, ದೇವರಾಜ್, ಇನ್ನು ಅನೇಕ ಗಣ್ಯರು, ಕಾರ್ಯಕರ್ತರು, ಕುಟುಂಬ ಸದಸ್ಯರು ಹಾಗೂ ಸ್ನೇಹಿತರು ಸೇರಿ ಅನೇಕ ಹಿತೈಷಿಗಳು ಭಾಗವಹಿಸಿದರು. ವರದಿ ನಂದಿ ರಾಜೇಶ್.
ಸ್ವಲ್ಪ ಏನಾಗಿತ್ತು ಅಲ್ಲಿ ಪಾರ್ಕಿಂಗು, ಮನೆ ಅಲ್ಲಿ ಆಫೀಸು ಮಾಡಂಗಿಲ್ಲ, ಕಮರ್ಷಿಯಲ್ ಮಾಡಂಗಿಲ್ಲ. ಸ್ವಾಮಿಗಳೇ, ಒಂದು ನಿಮಿಷ.
ಏನಾದರೂ ಹೆಗ್ಡೆ ದಿವಸ ಏನೋ ಅವರು ಸ್ಪೆಷಾಲಿಟಿ
ಅಲ್ಲ ಸರ್.
ಅಲ್ವಾ?
ನಮ್ಮ ಕಮ್ ಕಮ್ ಇಲ್ಲೇ.
ಈ ಕಡೆ ಬನ್ನಿ.
You should symbol photo.
Triple R ಇದ್ದಂಗೆ.
ಮಾಡಿದ್ರೆ ಮಾಡಿದ್ರೆ ಒಣಗೋಗಿತ್ತು ಕೆಲಸ ಜಾಗ. ಹಾಂ, ಇಲ್ಲ ಅವ್ರ ಜನ ಮ್ಯಾಪ್ ಮಾಡಿಲ್ಲ. ಹಾಂ, ಈಗ ಬಂದ್ರಾ? ಗೋಪಿ ಅಣ್ಣ, ಬೈಕಿಡು.
ನಿಮ್ಮ ಹುಡುಗರು ಕೇಳಿ ಅವತ್ತು ಹೇಳಪ್ಪ. ರಾಮ್ ಮುನ್ರಾಜ್.
ಏನು ಪಂಚ ಹಾಕ್ಬಿಟ್ಟಿದೆ ಮತ್ತು?
ಇವತ್ತು RSS 100 years.
Navratri, Vijayadashami ನಮ್ಮ ಕರ್ನಾಟಕ, ಮೈಸೂರು, ಇಡೀ ವಿಶ್ವವಿಖ್ಯಾತ ದಸರಾದ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ, ನಾವು ಇವತ್ತು ಬೆಂಗಳೂರು ಸದಾಶಿವನಗರ ಭಾಷ್ಯಂ ಸರ್ಕಲಲ್ಲಿ ನಮ್ಮ ಹೊಸ ಕಚೇರಿನ ಉದ್ಘಾಟನೆ ಮಾಡಿದ್ದೀವಿ. ಇದು ವಿಶೇಷವಾದ ದಿನ, ಗಾಂಧಿಯವರ ಹುಟ್ಟಿದ ದಿನ, ಭಾರತದ ಪ್ರಧಾನಮಂತ್ರಿಗಳಾದ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಹುಟ್ಟಿದ ದಿವಸ, ವಿಜಯದಶಮಿ, RSSನ 100 ವರ್ಷ ಇವತ್ತಿಗೆ ಕಂಪ್ಲೀಟ್ ಆಗಿದೆ. 101 ವರ್ಷಕ್ಕೆ ಕಾಲಿರ್ತಕ್ಕಂಥ ದಿವಸ, ವಿಶೇಷವಾದ ದಿವಸ. ನಮ್ಮ ಹೊಸ ಕಚೇರಿಯನ್ನು ಕೂಡ ಇವತ್ತು ಉದ್ಘಾಟನೆ ಮಾಡಿದ್ದೀವಿ. ಇಷ್ಟೋ ದಿವಸ ನಮ್ಮ ಮನೆ ಮನೆ ಹತ್ರನೇ ಆಫೀಸ್ ಇತ್ತು. ಇವತ್ತು ವಿಶೇಷವಾಗಿ ನಮ್ಮ ಜಿಲ್ಲೆಯ ಎಲ್ಲ ಮುಖಂಡರು, ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಬಂಧು ಬಳಗದವರು, ನಮ್ಮ ಕಾರ್ಯಕರ್ತರಿಗೆ ಬೆಳಗ್ಗೆ 9 ಗಂಟೆ ಮೇಲೆ ಸಾಯಂಕಾಲ 6 ಗಂಟೆವರೆಗೂ ಈ ಕಚೇರಿಯಲ್ಲಿ ವರ್ಕಿಂಗ್ ಡೇ ಇರ್ತೀವಿ. ಈ ಎಲ್ರಿಗೂ ಸುಲಭವಾಗಿ ಬರ್ತಕ್ಕಂಥ ಇದೊಂದು ಅಡ್ರೆಸ್ ಇರ್ತಕ್ಕಂಥ ಜಾಗ. ಹಾಗಾಗಿ ಇವತ್ತು ಈ ಕಚೇರಿನ ಉದ್ಘಾಟನೆ ಮಾಡಿದ್ದೀವಿ. ಸದಾಶಿವನಗರದಲ್ಲಿ ನಮ್ಮ ಟ್ರೈಲೈಫ್ ಫಾರ್ಮಸಿ ಕೂಡ ಒಂದು ಇದೇ ಒಂದು ಬಿಲ್ಡಿಂಗಲ್ಲಿ ಗ್ರೌಂಡ್ ಫ್ಲೋರಲ್ಲಿ ವಿಶೇಷವಾಗಿ ಫಾರ್ಮಸಿಲಿರ್ತಕ್ಕಂಥ ಒಂದೇ ರೂಫಲ್ಲಿ ಎಲ್ಲ ಮೆಡಿಸಿನ್ ಸಿಗ್ತಕ್ಕಂಥದ್ದು, 24/7 ಮೆಡಿಸಿನ್ ಸಿಗ್ತಕ್ಕಂಥದ್ದನ್ನು ಮಾಡಿದ್ದೀವಿ. ಅದ್ರ ಜೊತೆಗೆ ಆಯುರ್ವೇದಿಕ್ ಕೂಡ ಸಿಗುತ್ತೆ, ಪೆಟ್ಸ್ಗೂ ಕೂಡ ಇಲ್ಲಿ ಎಲ್ಲ ಥರ ಮೆಡಿಸಿನ್ನು ಎಲ್ಲ ಸಿಗುತ್ತೆ. 24 ಗಂಟೆ ಇದು ತೆಗೆದಿರ್ತೀವಿ. ಈ ಒಂದು ಸೌಲಭ್ಯ ಕೂಡ ಈ ಬಿಲ್ಡಿಂಗಲ್ಲಿದೆ. ಹಾಗಾಗಿ ವಿಶೇಷ ದಿನ ನಾವು ಇವತ್ತು ಆಫೀಸ್ನ ಉದ್ಘಾಟನೆ ಮಾಡಿರ್ತಕ್ಕಂಥದ್ದು. ಬಂದಿರತಕ್ಕಂಥ ಎಲ್ಲ ನಮ್ಮ ಬಂಧು ಬಳಗದವರಿಗೆ ಶುಭಾಶಯಗಳನ್ನು ಕೋರ್ತೀವಿ.